ವ್ಯವಸ್ಥೆನ ಸರ್ಕಾರಕ್ಕೆ ಎಚ್ಚರಿಕೆಯನ್ನು ಕೊಡ್ತಾ ಕೊಡಲಿಕ್ಕೆ ಇವತ್ತು ಅರ್ಜೆಂಟಾಗಿ ನಾವು ಈ ಸಭೆಯನ್ನು ಕರೆದಕ್ಕಂಥ ಕರೆದಿರುವಂಥ ಒಂದು ವ್ಯವಸ್ಥೆ. ಏನಪ್ಪ ಅಂದರೆ, ನಾವು ಸುಮಾರು ಈ ಈ ವರ್ಷ ನಾವು ಏನು ನಮ್ಮ ಚಳ್ಳಕೆರೆ ತಾಲೂಕಲ್ಲಿ ಸುಮಾರು ವರ್ಷಗಳಿಂದ ಸುಮಾರು ತೊಂಬತ್ತು ಎಕರೆ ಹೆಕ್ಟರ್ ಪ್ರದೇಶದಲ್ಲಿ ಬಿತ್ತನೆ ಮಾಡ್ತಕ್ಕಂಥ ಒಂದು ಶೇಂಗಾ ಇವತ್ತು ಅರವತ್ನಾಲ್ಕು ಪರ್ಸೆಂಟಿಗೆ ಬಂದೈತಿ. ಆ ಕಾರಣದಿಂದ ಇಳುವರಿ ಕುಂಠಿತ ಆಗ್ತಾ ಇದೆ. ಆದ್ದರಿಂದ ಮಳೆ ಪ್ರಮಾಣಗಳು ಕಡಿಮೆ ಆಗ್ತಾ ಇದ್ದಾವೆ. ಆ ಕಾರಣದಿಂದ ಇಳುವರಿ ಬರ ತಾವೆಲ್ಲರೂ ಇನ್ನೂ ಹೆಚ್ಚಿನ ಒಂದು ಸಾವಿರಗಟ್ಟಲೆ ಜನ ಬರ್ತಕ್ಕಂಥ ವ್ಯವಸ್ಥೆಯೂ ಕೂಡ ನಮ್ಮ ಚಳ್ಳಕೆರೆ ತಾಲೂಕಲ್ಲಿ ಅಭಿವೃದ್ಧಿಗೆ ಬಂದಿದೆ ರೈತ ಸಂಘ. ಆ ಕಾರಣದಿಂದ ಇವತ್ತಿನ ಏನು ನಾವು ಇವತ್ತಿನ ಸಬ್ಜೆಕ್ಟ್ ಏನು ಇಟ್ಟಿದ್ದೀವಿ ಅಂದರೆ, ಇವತ್ತು ನಾವು ಸುಮಾರು ವರ್ಷಗಳಿಂದ ಈ ನಮ್ಮ ಚಿತ್ರದುರ್ಗ ಜಿಲ್ಲೆ ಬರಗಾಲ, ನೀರಿನ ಅಭಾವ, ಪ್ರಕೃತಿಯ ಅಭಾವ ಇವೆಲ್ಲವನ್ನು ಅನುಭವಿಸ್ತಾನೆ ಬಂದಿದ್ದೀವಿ. ಆದರೂ ಕೂಡ ವ್ಯವಸಾಯ ಮಾತ್ರ ಕುಂಠಿತ ಆಗಿಲ್ಲ. ಇನ್ನು ಮುಂದೆ ನನಗೆ ಅನುಮಾನ ಬರ್ತಾ ಇರೋದು ಏನಪ್ಪ ಅಂದರೆ, ಇನ್ನು ಮುಂದೆ ಸರ್ಕಾರಗಳು ರೈತರ ವ್ಯವಸ್ಥೆ ಒಳಗಡೆ ಬರಲಿಲ್ಲ, ಕೃಷಿ.